ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಉಪಯೋಗ ಪಡೆದುಕೊಂಡು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಆರ್ಥಿಕವಾಗಿ ಸಬಲರಾಗಬೇಕೆಂದು karnataka ಕೈಗಾರಿಕೆ ತರಬೇತಿ ಮತ್ತು ಉದ್ಯೋಗ ಇಲಾಖೆ ನಿರ್ದೇಶಕ ನಾಗೇಂದ್ರ ಹೊನ್ನಳ್ಳಿ ಹೇಳಿದರು. ಅವರು ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕಲಿಕೆಯಿಂದ ದೂರ ಉಳಿಯಬಾರದು ಮತ್ತು ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಯಾವುದೇ ವಯಸ್ಸಿನ ಗರಿಷ್ಠ ಮಿತಿ ಇಲ್ಲದೆ ತಮ್ಮ ಸಮೀಪದ ಐಟಿಐ ತರಬೇತಿ ಕೇಂದ್ರದಲ್ಲಿ ಅಲ್ಪಮಟ್ಟದ ಫೀಯೊಂದಿಗೆ ಕೌಶಲ್ಯಾಧಾರಿತ ತರಬೇತಿ ಪಡೆದು ಉದ್ಯೋಗವಂತರಾಗಿ ಆರ್ಥಿಕ ಚಟುವಟಿಕೆಗಳನ್ನು ನಡೆಸುವ ಉದ್ದೇಶದಿಂದ ಸರ್ಕಾರ ಯುವಕ ಮತ್ತು ಯುವತಿಯರಿಗಾಗಿ ಹಲವಾರು ತರಬೇತಿ ಕೌಶಲ್ಯಾಧಾರಿತ ತರಬೇತಿ ನೀಡುತ್ತಿದ್ದು ಅದರ ಲಾಭವನ್ನು ಪಡೆಯಬೇಕು ಎಂದರು.
ತಮ್ಮ ಕೌಶಲ್ಯನ ಪಡೆದುಕೊಂಡಲ್ಲಿ ನಿಮಗೆ ಸರ್ಕಾರಿ, ಖಾಸಗಿ ಮತ್ತು ಸ್ವಂತ ಉದ್ಯೋಗ ಮಾಡಿಕೊಳ್ಳಿಕ್ಕೆ ಹಲವಾರು ಅವಕಾಶಗಳಿದ್ದಾವೆ. ತಾವು ಯಾವುದೇ ಕಾರಣಕ್ಕೂ ತಮ್ಮ ವ್ಯಾಸಂಗವನ್ನು ಮೊಟಕುಗೊಳಿಸದೆ, ಎಸ್ ಎಸ್ ಎಲ್ ಸಿ ನಂತರ ತಮ್ಮ ವ್ಯಾಸಂಗವನ್ನು ಮೊಟಕುಗೊಳಿಸದೆ I T I ಕಡೆ ಬರಬೇಕು. ಒಂದು ಸರ್ತಿ ನೀವು ನಿಮ್ಮ ಹತ್ತಿರದ I T ಐಗಳಿಗೆ ಹೋಗಿ ನೋಡಿ, ಅಲ್ಲಿ ಯಾವ ರೀತಿ ಕೋರ್ಸ್ಗಳನ್ನ ಕಲಿಸ್ತಾ ಇದ್ದಾರೆ, ಅಲ್ಲಿ ಯಾವ ರೀತಿ ಟೆಕ್ನಾಲಜಿ ಬಳಕೆ ಆಗ್ತಾ ಇದೆ ಅಂತ ನೋಡಿದಾಗ ನಿಮಗೆ ಒಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಸಿಗುತ್ತೆ. ನಮ್ಮ ಪ್ರಾಂಶುಪಾಲರು, ನಮ್ಮ ಜೆ ಟಿ ಒಗಳು ನಿಮಗೆ ಎಲ್ಲ ಕೌನ್ಸಿಲಿಂಗನ್ನು ಮಾಡ್ತಾರೆ. ನಿಮಗೆ ಯಾವ ಕೋರ್ಸು ಮಾಡಿದರೆ ನಿಮಗೆ ಸರಿ ಅನ್ಸತ್ತೆ ಅನ್ನುವಂಥದ್ದನ್ನು ಆ ಕೌನ್ಸಿಲಿಂಗ್ ಆದಮೇಲೆ ಆ ಕೋರ್ಸನ್ನು ಮಾಡ್ತಾರೆ. ನಮ್ಮ I T ಐಗಳಲ್ಲಿ ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಅನ್ನುವಂಥ ಎರಡು ಕೈಗಾರಿಕೆ ತರಬೇತಿ ಮತ್ತು ಉದ್ಯೋಗ ಇಲಾಖೆ ಅಡಿಯಲ್ಲಿ ರಾಜ್ಯದಲ್ಲಿ ಎರಡುನೂರ ಎಪ್ಪತ್ತು ಸರ್ಕಾರಿ I T ಐಗಳಲ್ಲಿ, ನೂರ ತೊಂಬತ್ತೊಂದು ಅನುದಾನಿತ I T ಐಗಳಲ್ಲಿ ಮತ್ತು ಸಾವಿರದ ಮೂವತ್ತೇಳು ಖಾಸಗಿ I T ಐಗಳು ಇವತ್ತು ಗ್ರಾಮೀಣ ಭಾಗದ ಮತ್ತು ನಗರ ಪ್ರದೇಶದ ಮಕ್ಕಳಿಗೆ ಕೌಶಲ್ಯವನ್ನು ಕೊಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ. ತಾವೇ ತಮಗೀಗಾಗಲೇ ಗೊತ್ತಿರುವಂತೆ ಬಹಳಷ್ಟು ಮಕ್ಕಳು ನಮ್ಮ I T ಐಗಳಿಗೆ ಬಂದು ಪ್ರವೇಶಾತಿಯನ್ನು ಪಡ್ಕೋತಾ ಇದ್ದಾರೆ. ಇಲ್ಲಿ I T ಐಗಳನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸುಮಾರು ಸಾವಿರದ ಇನ್ನೂರು ರೂಪಾಯಿಗಳ ಒಂದು ವಾರ್ಷಿಕ ಫೀಸನ್ನು ಕಟ್ಟಿ ಮಕ್ಕಳು ನಿಮ್ಮ ಹತ್ತಿರದ I T ಐಗಳಲ್ಲಿ ಪ್ರವೇಶವನ್ನು ಪಡ್ಕೋಬಹುದು. I T ಐಗಳಿಗೆ ಸೇರ್ಕೊಂಡ ಮೇಲೆ ನಿಮಗೆ ನಾವು ಅತ್ಯಂತ ಉನ್ನತ ಮಟ್ಟದ ತಂತ್ರಜ್ಞಾನವನ್ನು ಅತಿ ಕಡಿಮೆ ಅವಧಿಯಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಈ I T I ಮಾಡೋದ್ರ ಮುಖಾಂತರ ನಿಮಗೆ ರಾಜ್ಯದಲ್ಲಿ ಹಲವಾರು ಪ್ರಸಿದ್ಧ ಕಂಪನಿಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶಗಳು ಬಹಳಷ್ಟಿದ್ದಾವೆ. ಉದ್ಯೋಗ ಮಾಡೋಕ್ಕಾಗದೇ ಇದ್ದರೆ ನೀವು ಸ್ವಂತ ಉದ್ಯೋಗವನ್ನು ಕೂಡ ಮಾಡ್ಕೋಬೋದು. ಸರ್ಕಾರಿ ಸಂಸ್ಥೆಗಳಲ್ಲಿ ಕೂಡ ಕೆಲಸಕ್ಕೆ ಅವಕಾಶ ಇದೆ. ಹೀಗಾಗಿ ರಾಜ್ಯದ ಎಲ್ಲ ಯುವಕರು ಏನು ನಿಮಗೆ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಆಗಿಲ್ಲ, ನಿಮಗೆ ಎಲ್ಲಿ ಕೆಲಸ ಸಿಕ್ಕಿಲ್ಲ ಅಂತಂದರೆ ನಮ್ಮ I T ಐಗಳಿಗೆ ಬಂದು ನೀವು ಪ್ರವೇಶಾತಿಯನ್ನು ಪಡ್ಕೋಬೋದು. ಈಗಲೂ ಕೂಡ ಪ್ರವೇಶಾತಿ ಪ್ರಕ್ರಿಯೆ ಜಾರಿಯಲ್ಲಿದೆ. ದಯಮಾಡಿ ಇದಕ್ಕೆ ಯಾರಿಗೆ ಆಸಕ್ತಿ ಇದೆ ಅವರು ನಿಮ್ಮ ಹತ್ತಿರದ I T ಐಗಳಿಗೆ ಹೋಗಿ ಅಲ್ಲಿ ಪ್ರಾಂಶುಪಾಲರ ಕಂಡಲ್ಲಿ ನಿಮಗೆ ಉಚಿತವಾಗಿ ಸೀಟು ಸಿಗತ್ತೆ. ಕೇವಲ ಸಾವಿರದ ಇನ್ನೂರು ರೂಪಾಯಿ ಕನಿಷ್ಠ ಒಂದು ಫೀಸನ್ನು ನಾವು ನಿಗದಿಪಡಿಸಿದ್ದೀವಿ. ಆ ಕಡಿಮೆ ವೆಚ್ಚದಲ್ಲಿ ಅತ್ಯಾಧುನಿಕ ಕೌಶಲ್ಯವನ್ನು ನೀಡಿ ನಿಮಗೆ ಉದ್ಯೋಗವನ್ನು ಕೂಡ ಖಚಿತವಾಗಿ ಕೊಡಿಸುವಂಥ ಕೆಲಸ ನಮ್ಮ ಸರ್ಕಾರದ I T ಐಗಳು ಮಾಡ್ತಾ ಇದ್ದಾವೆ. ದಯಮಾಡಿ ಎಲ್ಲರೂ I T ಐಗಳಲ್ಲಿ ಪ್ರವೇಶಾತಿ ಪಡ್ಕೋಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರ್ಕೋತಾ ಇದ್ದೀನಿ.
ನಂತರ ಜಿಲ್ಲೆಯ ಯಮಕನಮರಡಿ ಗ್ರಾಮದಲ್ಲಿ ನೂತನ ಐಟಿಐ ತರಬೇತಿ ಕೇಂದ್ರದ ಕಾಮಗಾರಿಯನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ವಿಭಾಗೀಯ ಜಂಟಿ ನಿರ್ದೇಶಕ ಪಿ ರಮೇಶ್, ಬೆಳಗಾವಿ ಮಹಿಳಾ ಐಟಿಐ ಕೇಂದ್ರದ ಪ್ರಾಚಾರ್ಯ ಚಿದಾನಂದ ಬಾಕೆ ಮೊದಲಾದವರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.